ಓಂ ಅಂಗಾರಕಾಯ ನಮಃ. ಈ ವಿಡಿಯೋ ನಿಮಗೆ ಬಂದಿದೆ ಅಂದರೆ ಇದು ಜಸ್ಟ್ ಕೋಇನ್ಸಿಡೆನ್ಸ್ ಅಲ್ಲ. ಮೇಷರಾಶಿಯವರೇ, ಫೆಬ್ರವರಿ 2026 ನಿಮ್ಮ ಜೀವನದಲ್ಲಿ ನೀವು ನಾಯಕನಂತೆ ನಿಲ್ಲಬೇಕು ಅಥವಾ ನಿಮ್ಮದೇ ಶಕ್ತಿಗೆ ಸೋಲ್ಬೇಕು ಅನ್ನೋ ಒಂದು ನಿರ್ಧಾರ ತಗೊಳ್ಳುವಂತಹ ತಿಂಗಳು. ನೀವು ಮೊದಲನೇ ಸಾರ್ತಿ ನಮ್ಮ ಚಾನಲ್ಗೆ ಬಂದಿದ್ದರೆ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತ ಕೇಳ್ಕೊತೀನಿ, ಹಾಗೂ ವಿಡಿಯೋನ ಕೊನೆಯವರೆಗೂ ನೋಡಬೇಕು ಅಂತ ಕೇಳ್ಕೊತೀನಿ. ಯಾಕೆಂದರೆ ಕೊನೆಯ ಭಾಗದಲ್ಲಿ ನಾನು ಹೇಳುವ ಒಂದು ಮಾತು ನಿಮ್ಮ ಕೋಪ ಮತ್ತು ಗೊಂದಲ ಎಲ್ಲನೂ ಚೇಂಜ್ ಮಾಡುವಂತಹ ಮಾತು. ದಯವಿಟ್ಟು ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಮೊದಲು ಎಲ್ಲ ಕಾರ್ಡ್ಗಳಿಗೆ ಎನರ್ಜಿನ ಪೆಂಡಲ ಮೂಲಕ ಫಿಲ್ ಮಾಡೋಣ. ನಿಮಗೆ 2026 ಫೆಬ್ರವರಿ ತಿಂಗಳು ತುಂಬ ಚೆನ್ನಾಗಿರಲಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ, ಎಲ್ಲವೂ ನಿಮ್ಮ ಅನುಕೂಲಕರವಾಗಿಯೇ ನಡೀಲಿ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂತಂದರೆ ಅವರಿಗೆ ಆದಷ್ಟು ಬೇಗ ಚೇತರಿಕೆ ಆಗಲಿ. ನಿಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಲಿ. ನಿಮಗೆ ಹಣದ ಅರಿವು ಜಾಸ್ತಿ ಆಗಲಿ. ನಿಮ್ಮಲ್ಲಿ ಸಮಾಧಾನ, ಸಂತೋಷ ಅನ್ನೋದು ಜಾಸ್ತಿ ಆಗಲಿ. ಅಸ್ತು. ಬನ್ನಿ ವೀಕ್ಷಕರೇ, ಕಾರ್ಡ್ಗಳನ್ನು ಶಫಲ್ ಮಾಡೋಣ. ಹಾಗೆ ನಿಮ್ಮ ಎನರ್ಜಿಗೆ ಬಂದಿರುವಂತಹ ಫೆಬ್ರವರಿ 2026ರ ಭವಿಷ್ಯವನ್ನು ಹೇಳುವಂತಹ ಕಾರ್ಡ್ಗಳು ಯಾವ್ಯಾವು ಅನ್ನೋದನ್ನು ನಾವು ಈ ವಿಡಿಯೋನಲ್ಲಿ ನೋಡೋಣ. ವೀಕ್ಷಕರೇ, ನೀವು ಬೇಗ ನಿರ್ಧಾರ ತಗೊಳ್ಳೋಂಥವ್ರಾ? ತಪ್ಪಾಗಿದ್ರೂ ಹಿಂದೆ ಸರಿಯೋದಿಲ್ವಾ? ನಿಮ್ಮ ಮನಸ್ಸಿಗಿಂತ ನಿಮ್ಮ ಆ್ಯಕ್ಷನ್ ಜಾಸ್ತಿ ಇದೆಯಾ? ಈ ಮೂರು ನಿಮ್ಗೆ ಕನೆಕ್ಟ್ ಆಗ್ತಾ ಇದ್ದರೆ ನೀವು ನಿಜವಾದ ಮೇಷರಾಶಿಯವರು ಅಂತ ಅರ್ಥ. ಮಂಗಳ ಗ್ರಹ ನಿಮಗೆ ಶಕ್ತಿ ಕೊಟ್ಟಿದ್ದಾನೆ, ಆದರೆ ಸ್ವಲ್ಪ ಶಾಂತಿ ಕಮ್ಮಿ ಕೊಟ್ಟಿದ್ದಾನೆ. ಅದಕ್ಕೆ ಮೇಷರಾಶಿಯವರಾದ ನೀವು ಜಗತ್ತನ್ನು ಗೆಲ್ಲಬೇಕು ಅಂತ ಹೊರಟಿರ್ತೀರ, ಆದರೆ ಸ್ವಲ್ಪ ಕೋಪ ನಿಮ್ಮನ್ನು ಸೋಲಿಸ್ತಾ ಇದೆ. ನಾವೀಗ ಫೆಬ್ರವರಿ 2026ಕ್ಕೆ ನಿಮಗೆ ಬಂದಿರುವ ಟ್ಯಾರೋ ಕಾರ್ಡ್ಗಳ ಮೂಲಕ ನಿಮ್ಮ ಭವಿಷ್ಯನ ಈಗ ತಿಳ್ಕೊಳ್ಳೋಣ. ನಿಮ್ಮ ಶಕ್ತಿ ಮತ್ತು ಶಾಂತಿ ಯಾವ ರೀತಿ ನೀವು ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಈಗ ನೋಡೋಣ. ನಮಗೆ ಮೊದಲನೇ ಕಾರ್ಡ್ ಬಂದಿದೆ the emperor. ಈ ತಿಂಗಳು ನೀವು ನಿಲ್ಲೋದಕ್ಕೆ ಸ್ವಲ್ಪ ಸಮಯ ಇಲ್ಲ, ಯಾಕೆಂದರೆ ನೀವು ಸ್ವಲ್ಪ ಡಿಸಿಷನ್ ತಗೊಳ್ಳುವಂತಹ ಕಾಲ. ಅರ್ಧ ಮನಸ್ಸು ಮತ್ತು ಅರ್ಧ ಫಲ, ಇದನ್ನು ಮಾತ್ರ ನೀವು ನೆನಪಲ್ಲಿ ಇಟ್ಕೊಳ್ಳಿ. ನಿಮಗೆ ಅಥಾರಿಟಿ ಇದೆ, ನೀವು ಯಾವುದೇ ಥರ ಕೆಲಸಗಳನ್ನು ಮಾಡಬೇಕು ಅಂತಂದರೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳುವಂತಹ ಸಮಯ ಇದು ಅಂತ ಬರ್ತಾ ಇದೆ. ನಿಮ್ಮ ಕೋಪ ಮತ್ತು ಶಾಂತಿ ಎರಡೂ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿರಲಿ, ಕಂಟ್ರೋಲಲ್ಲಿರಲಿ. ನೀವು ಸ್ವಲ್ಪ ಜವಾಬ್ದಾರಿಯನ್ನು ತಗೊಳ್ಳುವಂತಹ ಕಾಲ.
ಆ ಜವಾಬ್ದಾರಿ ತಗೊಳ್ಬೇಕಾದ್ರೆ ನಿಮ್ಮ ಮನಸ್ಸಿನ ಎಮೋಷನ್ಸ್ ಜೊತೆಗೆ ನೀವು ಯಾವುದೇ ಕಾರಣಕ್ಕೂ ನಿರ್ಧಾರಗಳನ್ನು ತಗೊಳ್ಬಾರ್ದು. ಸರಿ ಇಲ್ದಲೇ ಇರುವಂತಹ ನಿರ್ಧಾರಗಳು ನಿಮ್ಮ ಶಕ್ತಿನ ಲೀಕ್ ಮಾಡುತ್ತೆ. ದಯಮಾಡಿ ಡಿಸಿಷನ್ನ ತಗೊಳ್ಬೇಕಾದ್ರೆ ತುಂಬ ಗಮನ ಕೊಟ್ಟು ಡಿಸಿಷನ್ನ ತಗೊಳ್ಳಿ. ಸರಿ, ನಾವೀಗ 2 ಮತ್ತು 3ನೇ ಕಾರ್ಡ್ಗಳ ಮೂಲಕ ನಿಮ್ಮ ಕೆರಿಯರ್ ಹಾಗೆ ನಿಮ್ಮ ಎಜುಕೇಷನ್ನ ನಾನು ನೋಡೋಣ. ನನಗೆ ಬಂದಿರುವ ಕಾರ್ಡ್ಗಳು ಪೇಜ್ ಆಫ್ ವಾಂಡ್ಸ್ ಮತ್ತು 3 ಆಫ್ ಪೆಂಟಿಕಲ್ಸ್. ನಿಮಗೆ ಕೆರಿಯರಲ್ಲಿ ಲೀಡರ್ಶಿಪ್ ರೋಲ್ ಬರ್ಬೋದು, ಆದರೆ ಸ್ವಲ್ಪ ಈಗೋ ಇಲ್ಲಿ ನಿಮಗೆ ತೊಂದರೆ ಕೊಡುತ್ತೆ, ಅದು ನಿಮಗೆ ಟೆಸ್ಟ್ ಮಾಡುತ್ತೆ. ಓಕೆನಾ? ನೀವು ಒಬ್ಬನೇ ಎಲ್ಲನೂ ಮಾಡ್ತಾಯಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ, ಹಾಗೆ ನೀವೇ ಎಲ್ಲ ಮಾಡ್ತಾ ಇದ್ದೀರಾ ಕೂಡ. ನೀವು ಸ್ವಲ್ಪ ಕೆಲಸನ ಶೇರ್ ಮಾಡ್ಕೊಳ್ಬೇಕು. ಈ ತಿಂಗಳಲ್ಲಿ ನೀವು ಕೆಲಸ ಎಷ್ಟು ಮಾಡ್ತೀರೋ ಹಾಗೆ ನಿಮ್ಮ ಟೀಮ್ ಜೊತೆಗೆ ಕೋಆರ್ಡಿನೇಷನ್ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟು. ನೀವು ನಿಮ್ಮ ಎಕ್ಸಿಕ್ಯೂಟಿವ್ ಲೆವೆಲಲ್ಲಿರೋರನ್ನ ಅಥವಾ ನಿಮ್ಮ ಮ್ಯಾನೇಜರ್ ಲೆವೆಲಲ್ಲಿರುವಂಥವ್ರನ್ನ ನೀವು ಜಾಯಿನ್ ಮಾಡ್ಕೊಳ್ಳಿ ನಿಮ್ಮ ಪ್ರಾಜೆಕ್ಟಲ್ಲಿ. ಎಲ್ಲಿ ಯಾರು ಸಹಾಯ ತೊಗೊಳ್ಬೇಕೋ ಅವ್ರ ಸಹಾಯನ ತೊಗೊಳ್ಳೋಕ್ಕೆ ಟ್ರೈ ಮಾಡಿ. ಈ ತಿಂಗಳು ಬರೀ ಕೆಲಸ ಮಾಡಿಕೊಂಡು ಟೈಮ್ನ ವೇಸ್ಟ್ ಮಾಡ್ಕೊಳ್ಬೇಡಿ. ನೀವು ನಿರ್ಧಾರಗಳನ್ನು ತಗೊಳ್ಳುವಂತಹ ಸಮಯ ಆಗಲೇ ನಾನು ಹೇಳ್ದ ಹಾಗೆ ನೀವು ಈ ತಿಂಗಳಲ್ಲಿ ನಿರ್ಧಾರಗಳನ್ನು ತಗೊಂಡು ಜೊತೆ ಜೊತೆಗೆ ನಿಮ್ಮ ಜೊತೆಯಲ್ಲಿರುವಂಥ ಟೀಮ್ ಮೆಂಬರ್ಸ್ನಗಳನ್ನ ಕೂಡ ನಿಮ್ಮೊಟ್ಟಿಗೆ ಕರ್ಕೊಂಡು ಹೋಗಬೇಕು. ಹಾಗೆಯೇ ನಿಮ್ಮ ಲೀಡರ್ಶಿಪ್ ರೋಲ್ ನಿಮಗೆ ಪ್ರಮೋಷನ್ ಆಗೋದಿರ್ಬೋದು, ಏನೇ ಇರಲಿ, ಇದೆಲ್ಲದನ್ನು ಕ್ಯಾಲ್ಕುಲೇಷನ್ ನಡೆಯುತ್ತೆ. ಸೊ ನೀವು ಯಾವ ರೀತಿಯಲ್ಲಿ ಲೀಡರ್ಶಿಪ್ ರೋಲ್ನ ನೀವು ನಿಭಾಯಿಸ್ತಾ ಇದ್ದೀರಾ ಅಂತ ಕೂಡ ನಿಮ್ಮ ಮ್ಯಾನೇಜ್ಮೆಂಟ್ ನೋಡುತ್ತೆ. ಅದಕ್ಕೋಸ್ಕರ ನೀವು ಚೆನ್ನಾಗಿ ಟೀಮ್ನ ಸೇರಿಸ್ಕೊಂಡು ನಿಮ್ಮ ಕೆಲಸಗಳನ್ನು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ. ಮತ್ತು ಎಜುಕೇಷನಲ್ಲೂ ಕೂಡ ಅಷ್ಟೇ, ನೀವು ಹೊಸ ಕೋರ್ಸ್ಗಳನ್ನು ಅಥವಾ ಯಾರಾದರೂ ನಿಮ್ಮ ಪ್ರೀವಿಯಸ್ ಸಬ್ಜೆಕ್ಟ್ಗಳಲ್ಲಿ ಫೇಲ್ ಆಗಿ ಬ್ಯಾಕ್ಲಾಗ್ಗಳನ್ನ ಉಳಿಸ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ನೋಡಿ ಫೆಬ್ರವರಿ ಮತ್ತು ಜಾನ್ವರಿ ಈ 2 ತಿಂಗಳಲ್ಲೂ ಕೂಡ ನಿಮಗೆ ಟೈಮ್ ಚೆನ್ನಾಗಿದೆ. ನೀವು ಆದಷ್ಟು ಅಲ್ಲಿ ನಿಮಗೆ ಅದನ್ನು ಕಟ್ಕೊಂಡು ನೀವು ಎಕ್ಸಾಮ್ನ ಬರೀಲಿಕ್ಕೆ ಅವಕಾಶ ಇದೆ ಅಂತಂದರೆ ಆದಷ್ಟು ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆನಾ? ಹೊಸ ಸ್ಕಿಲ್ಗಳನ್ನು ಕಲ್ತ್ಕೊಳ್ಳೋಕ್ಕೆ ನೀವು ನಿಮ್ಮ ಸಮಯನ ಸ್ಪೆಂಡ್ ಮಾಡಿ. ಯಾವುದೇ ಕಾರಣಕ್ಕೂ ಅನವಶ್ಯಕವಾಗಿ ಟೈಮ್ನ ವೇಸ್ಟ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದೆ. ಈ ಪರ್ಫೆಕ್ಟ್ ಟೈಮ್ ಏನಿದೆ ಅದನ್ನು ನಿಮ್ಮ ಜೀವನಕ್ಕೆ ಉಪಯೋಗ ಆಗೋ ಥರ ಉಪಯೋಗಿಸ್ಕೊಳ್ಬೇಕು. ಈ ತಿಂಗಳು ನೀವು ಆರಂಭಿಸಿದ್ರೆ ಮುಂದಿನ 6 ತಿಂಗಳು ಕೂಡ ನಿಮಗೆ ಕಾನ್ಸಂಟ್ರೇಷನ್ಗೆ ಯಾವುದೇ ಥರ ಲೀಕೇಜಸ್ ಆಗಲಿ ಅಥವಾ ಡಿವಿಯೇಷನ್ಸ್ಗಳಾಗಲಿ ಆಗೋದಿಲ್ಲ. ನೀವು ಖಂಡಿತ ಪಾಸಾಗುವ ಎಲ್ಲ ಸಾಧ್ಯತೆಗಳಿದೆ. ಖಂಡಿತ ಮಾಡಿ, ಹೊಸ ಕೋರ್ಸ್ಗಳನ್ನು ತಗೊಳ್ಳಿ, ಜೀವನಕ್ಕೆ ಅದರಿಂದ ಉಪಯೋಗ ಆಗೋದನ್ನು ನೀವು ಗಮನಿಸ್ತೀರ. ಈಗ ಹಣ ಮತ್ತು ಪ್ರಾಕ್ಟಿಕಲ್ ಆಗಿ ಯಾವುದಾದ್ರೂ ವಾರ್ನಿಂಗ್ಸ್ಗಳು ನಮಗೆ ಬರ್ತಾ ಇದೆಯಾ ಮೇಷರಾಶಿಯವರಿಗೆ ಅನ್ನೋದನ್ನು ನೋಡೋಣ. ನೆಕ್ಸ್ಟ್ ಕಾರ್ಡ್ ನನಗೆ ಸಿಕ್ಕಿರೋದು ಏಸ್ ಆಫ್ ಪೆಂಟಕಲ್ಸ್. ಈ ಏಸ್ ಆಫ್ ಪೆಂಟಕಲ್ಸ್ ಕಾರ್ಡ್ ಏನು ಹೇಳುತ್ತೆ ಅಂತಂದರೆ, ಹೊಸ ಫೈನಾನ್ಷಿಯಲ್ ಆಪರ್ಚುನಿಟೀಸ್ಗಳಾಗಲಿ, ನಿಮಗೆ ಶ್ರೀಮಂತಿಕೆ ಅಥವಾ ಹಣದ ಅಭಿವೃದ್ಧಿ ಆಗಲಿ ಆಗುವಂತಹ ಸೂಚನೆ ಕೊಡುವಂಥ ಕಾರ್ಡ್ ಇದು. ಹೊಸ ಆದಾಯ ದಾರಿ ಕಾಣಿಸ್ತಾ ಇದೆ ಈ ಕಾರ್ಡಿಂದ. ಆದರೆ ನಿಮ್ಮ ಇಂಪೇಷನ್ಸ್ ಅಂದರೆ ನಿಮಗೆ ಯಾರು ನಿಮ್ಮ ಸ್ವಯಂ ಆಲೋಚನೆಗಳಿಲ್ಲದೆ ನೀವು ಅಲ್ಲಿ ಇಲ್ಲಿ ಕಿವಿಗಳನ್ನು ಕೊಟ್ಕೊಂಡು ನೀವು ಎಲ್ಲ ರೀತಿಯಲ್ಲೂ ಡಿವಿಯೇಷನ್ ಆಗ್ತಾಯಿದ್ರೆ ನಿಮಗೆ ಲಾಸ್ ಕೂಡ ಆಗುವಂತಹ ಚಾನ್ಸಸ್ ಇದೆ ಅಂತ ಈ ಕಾರ್ಡ್ ಹೇಳ್ತಾ ಇದೆ. ಸ್ಟ್ರಾಂಗ್ ವಾರ್ನಿಂಗ್ ಏನು ಹೇಳ್ಬೋದು ಈ ಕಾರ್ಡ್ನ ನೋಡಿದ್ರೆ, ಸ್ವಲ್ಪ ರೀಡ್ ಮಾಡೋಣ. ಕ್ವಿಕ್ ಮನಿ ಸಿಗುವಂತಹ ಚಾನ್ಸಸ್ ಇದೆ, ಹಾಗೆ ಬಿಗ್ಗೆಸ್ಟ್ ಟ್ರ್ಯಾಪ್ ಆಗುವಂತಹ ಚಾನ್ಸಸ್ ಇದೆ. ಯಾರಾದರೂ ನಿಮಗೆ ಮೋಸ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ನನಗೆ ಇಂಟ್ಯೂಷನ್ ಹೇಳ್ತಾ ಇದೆ. ಈ ಗೈಡೆನ್ಸ್ನ ದಯವಿಟ್ಟು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಅನ್ನೆಸೆಸರಿಯಾಗಿ ಇನ್ವೆಸ್ಟ್ಮೆಂಟ್ ಆಗಲಿ ಅಥವಾ ಗೊತ್ತಿಲ್ಲದಲೇ ಇರೋ ವ್ಯಕ್ತಿಗಳ ಜೊತೆ ಹಣದ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಈ ಕಾರ್ಡ್ ವೆರಿ ಕ್ಲಿಯರಾಗಿ ಮೆಸೇಜ್ ಕೊಡ್ತಾ ಇದೆ. ಮೇಷರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಮೋಸ ಹೋಗೋದು ಚಾನ್ಸಸ್ ಇದೆ, ಹಾಗೆಯೇ ಹೊಸ ದಾರಿಗಳು ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಗಮನ ಕೊಟ್ಟು, ಆಗಲೇ ನಾನು ಮುಂಚೆ ಹೇಳಿದಾಗೆ ನಿರ್ಧಾರ ತಗೊಳ್ಳುವಂತಹ ತಿಂಗಳಂತ ಹೇಳಿದ್ದೆ ಅಲ್ವಾ, ಆ ನಿರ್ಧಾರ ತಗೊಳ್ಳುವಂತಹ ವಿಚಾರನ ಗಮನದಲ್ಲಿಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ. ನಿಮ್ಮ ಪ್ರೀತಿ ವಿಚಾರ, ಮದುವೆ ಹಾಗೆ ಅಥವಾ ಸಾಂಸಾರಿಕ ವಿಚಾರನ ನಾವು ಮುಂದಿನ ಕಾರ್ಡ್ಗಳಲ್ಲಿ ನೋಡೋಣ. ನೈಟ್ ಆಫ್ ಕಪ್ಸ್ ಮತ್ತು ಫೋರ್ ಆಫ್ ವಾಂಡ್ಸ್, ಈ ಚಿತ್ರಗಳೇ ಹೇಳ್ತಿರೋ ಹಾಗೆ ಇಲ್ಲಿ ರೊಮ್ಯಾನ್ಸ್ ಕಾಣಿಸ್ತಾ ಇದೆ, ಏನೋ ಒಂದು ಸೆಲೆಬ್ರೇಷನ್ ಅಥವಾ ಈವೆಂಟ್ ಥರ ಕಾಣಿಸ್ತಾ ಇದೆ. ನಾವು ಒನ್ ಬೈ ಒನ್ ಕಾರ್ಡ್ನ ನೋಡ್ತೀವಿ ಅನ್ನೋದಾದರೆ ಪ್ಯಾಷನೇಟಾಗಿ ಕಾಣಿಸ್ತಾ ಇದ್ದೀರಾ, ಮತ್ತು ಸ್ವಲ್ಪ ರೊಮ್ಯಾನ್ಸ್ ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಸಂಗಾತಿನ ನೀವು ನೋಡುವಂತಹ ರೀತಿ, ಅವರೊಟ್ಟಿಗೆ ನೀವು ಟೈಮ್ ಸ್ಪೆಂಡ್ ಮಾಡುವಂಥದ್ದೆಲ್ಲ ಸ್ವಲ್ಪ ಕ್ವಾಲಿಟಿಯಾಗಿರುತ್ತೆ, ಪ್ಯಾಷನ್ ಜಾಸ್ತಿ ಆಗಿದೆ. ಹಾಗೆಯೇ ನಿಮ್ಮ ಮಾತು, ನಿಮ್ಮ ಸಂಗಾತಿ ಜೊತೆ ನೀವು ಮಾತಾಡುವಂತಹ ಮಾತು ಮೃದುತ್ವ ತಗೊಳ್ತಾ ಇದೆ. ನಿಮ್ಮಲ್ಲಿ ಪ್ರೇಮದ ಯುದ್ಧ ಆಗುತ್ತೆ ಅಂತಲೇ ಅಂದ್ಕೊಳ್ಳಿ. ಅಂದರೆ ನೀವು ನಿಮ್ಮ ಸಂಗಾತಿ ಜೊತೆ ತುಂಬ ಚೆನ್ನಾಗಿರ್ತೀರ, ನೀವು ನಿಮಗೆ ಯಾವುದೇ ಥರ ತೊಂದರೆಗಳಾಗ್ತಾ ಇದೆ ಅಂತ ಇಲ್ಲಿ ಈ ಕಾರ್ಡ್ಗಳು ಏನು ಮೆಸೇಜ್ ಕೊಡ್ತಾ ಇಲ್ಲ. ಹಾಗೆ ಸ್ವಲ್ಪ ಮೌನವಾಗಿರೋಕ್ಕೆ ಟ್ರೈ ಮಾಡಿ. ಯಾವಾಗಲೂ ನೈಟ್ ಆಫ್ ಕಪ್ಸ್ ಬಂತು ಅಂತಂದರೆ ರೊಮ್ಯಾನ್ಸ್ಗೆ ನಾವು ಟೈಮ್ ಕೊಡ್ತೀವೋ ಹೊರತು, ಅಂದರೆ ಮೌನಕ್ಕೆ ನೀವು ಟೈಮ್ ಕೊಡಬೇಕು, ಮತ್ತು ಜಾಸ್ತಿ ಮಾತುಗಳು ಬೇಡ. ಇಲ್ಲಿ ಭಾವನೆಗಳು ಎಕ್ಸ್ಚೇಂಜ್ ಆಗಬೇಕು, ಓಕೆನಾ? ಸೆಲೆಬ್ರೇಷನ್ ಕಾಣಿಸ್ತಾ ಇದೆ, ಫೋರ್ ಆಫ್ ವಾಂಡ್ಸ್ ಹೇಳ್ತಾ ಇದೆ, ಸೆಲೆಬ್ರೇಷನ್ ಇದೆ, ಹಾರ್ಮೋನಿ ಇದೆ. ಇಲ್ಲಿ ಏನೋ ಒಂಥರ ನಿಮ್ಮ ಫ್ಯಾಮಿಲಿಯವ್ರ ಜೊತೆಗೆ ಒಂದು ಸೆಲೆಬ್ರೇಷನ್ ಇದೆ. ನೀವು ಯಾವ್ದಾದ್ರು ಒಂದು ಹಬ್ಬ ಹರಿದಿನಗಳನ್ನು ನೀವು ಸೆಲೆಬ್ರೇಟ್ ಮಾಡೋದಿರಲಿ ಅಥವಾ ಗೆಟ್ ಟುಗೆದರ್ ಪಾರ್ಟಿಗಳ ಥರ ಇರ್ಬೋದು, ಏನೋ ಒಂದು ಈವೆಂಟನ್ನ ನೀವು ಕಂಡಕ್ಟ್ ಮಾಡ್ತೀರಾ ಫೆಬ್ರವರಿನಲ್ಲಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ ಅನ್ನೋದು ನೀಟಾಗಿ ಕಾಣಿಸ್ತಾ ಇದೆ. ನೀವು ಹೊರಗಡೆ ಹೋಗುವಂಥ ಸಾಧ್ಯತೆಗಳು ಇದೆ. ಸಣ್ಣದಾದಂಥ ಒಂದು ಟ್ರಿಪ್ ಮಾಡ್ಬೋದು, ಅಥವಾ ಡಿನ್ನರ್ಗೆ ಬೇರೆ ಕಡೆ ಹೋಗುವಂಥದ್ದು ಇರ್ಬೋದು, ಮೂವೀಸ್ಗಳಿಗೆ ಹೋಗುವಂಥದ್ದು ಇರ್ಬೋದು. ಸಣ್ಣ ಪುಟ್ಟ ಮನೆಯವರೆಲ್ಲರೂ ಖುಷಿ ಪಡುವಂತಹ ಅಭ್ಯಾಸಗಳೆಲ್ಲ ಏನಿರುತ್ತೆ ಅವುಗಳನ್ನೆಲ್ಲ ನೀವು ಸೆಲೆಬ್ರೇಷನ್ ಮೂಲಕದಲ್ಲಿ ಮಾಡುವ ಸಾಧ್ಯತೆಗಳು ಜಾಸ್ತಿ ಇದೆ. ಮೌನ ಸಮ್ಟೈಮ್ಸ್ ಒಳ್ಳೆಯದು. ಮೇಷರಾಶಿಯವರು ಸ್ವಲ್ಪ ಪ್ರೀತಿ ಕಡೆ ಗಮನ ಕೊಡಬೇಕು, ನಿಮ್ಮ ಫ್ಯಾಮಿಲಿಯವ್ರ ಕಡೆ ಗಮನ ಕೊಡಬೇಕು ಅಂತ ಈ ಎರಡೂ ಕಾರ್ಡ್ಗಳು ಹೇಳ್ತಾ ಇದೆ. Wish you all the best. ನಿಮ್ಮ ಪ್ರೀತಿ ಪ್ರೇಮ ತುಂಬ ಚೆನ್ನಾಗಿರಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ನಿಮ್ಮ ಸ್ಪಿರಿಚುವಲ್ ರೆಮಿಡಿ ಅಂದರೆ ನಿಮ್ಮ ಆಧ್ಯಾತ್ಮಿಕತೆಗೆ ಸಂಬಂಧಪಡುವಂತಹ ಕಾರ್ಡ್ ಬಂದಿದೆ, ಅದನ್ನು ನೋಡೋಣ.
ಕಾರ್ಡ್ ಬಂದಿದೆ, ಹೆಸರು ಸ್ಟ್ರೆಂತ್, ನಿಜವಾದ ಶಕ್ತಿ. ಕೈ ಎತ್ತೋ ಮಾತಿಲ್ಲ, ಕೆಲಸನ ಒಪ್ಕೊಂಡ್ರೆ ಆ ಕೆಲಸನ ಕಂಪ್ಲೀಟ್ ಮಾಡಿನೇ ಬರುವಂಥದ್ದು. ಕೋಪ ಇಳಿಸೋದ್ರಲ್ಲಿ ಚಾಲಾಕಿ. ಅಂದರೆ ಈಕೆ ನೋಡಿ, ಇಲ್ಲಿ ಸಿಂಹದ ತಲೆನ ಸವರ್ತಾ ಇದ್ದಾರೆ ಈ ಮಹಿಳೆ. ಸೊ ಎಷ್ಟು ಶಕ್ತಿ ಇರಬೇಡ, ಎಷ್ಟು ಧೈರ್ಯ ಇರಬೇಡ, ಎಷ್ಟು ಲಾಯಲ್ ಇರಬೇಡ ಅಲ್ವಾ? ಸೊ ಮೇಷರಾಶಿಯವರಿಗೆ ಸ್ಪಿರಿಚುವಲ್ ರೆಮಿಡಿ ಬಂದಿರೋದ್ರಲ್ಲಿ ಸ್ಟ್ರೆಂತ್ ಕಾರ್ಡ್ ಕಾಣಿಸ್ತಾ ಇದೆ ಅಂತಂದರೆ, ನೀವು ಈ ನಾನು ಕೊಡುವಂತಹ ಮಂತ್ರವನ್ನು ಹೇಳ್ಕೊಳ್ಳಿ 11 ಸಾರ್ತಿ ಪ್ರತಿದಿನ. ಓಂ ಕ್ರಾಂ ಕ್ರೀಂ ಕ್ರೌಂ ಸೌಂ ಭೌಮಾಯ ನಮಃ. ಓಕೆನಾ? ಇದನ್ನು ನೀವು 11 ಸಾರ್ತಿ ಹೇಳಿಕೊಳ್ಳಿ. ಮಂಗಳ ದೇವರ ಸಂಪೂರ್ಣವಾದಂತಹ ಆಶೀರ್ವಾದವನ್ನು ನೀವು ಪಡೀರಿ. ಮಂಗಳವಾರ ಆಗತ್ತೆ ಅಂತಂದರೆ ಮಾತ್ರ ಫಾಸ್ಟಿಂಗ್ ಮಾಡಿ. ಕೆಂಪು ಹೂವು ಅಥವಾ ರೆಡ್ ರೋಸ್ನ ನೀವು ಗಣಪತಿಗೆ ಇಟ್ಟು ನೀವು ಪೂಜೆ ಮಾಡೋದು ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಹಾಗೆಯೇ ನೀವು ದೇವಸ್ಥಾನದಲ್ಲಿ ಎಲ್ಲಿಯಾದರೂ ನಿಮಗೆ ಎಳ್ಳಿನ ಆಯಿಲನ್ನು ನೀವು ಯೂಸ್ ಮಾಡಿ ದೀಪವನ್ನು ಹಚ್ಚಲಿಕ್ಕಾಗತ್ತೆ ಅಂತಂದರೆ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಕೂಡ ನೀವು ಈ ಕೆಲಸನ ಶನಿವಾರ ಮಾಡಬಹುದು. ನಿಮಗೆ ಇದು ಒಳ್ಳೆ ವಿಚಾರ, ಮಾಡಿ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಓಕೆನಾ? ನಿಮಗೆ ಡಿವೈನ್ ಪ್ರೊಟೆಕ್ಷನ್ ಅಂದರೆ ನಿಮಗೆ ಈ ಕಾರ್ಡು ಇನ್ನೂ ಏನು ಎಕ್ಸ್ಟ್ರಾ ಹೇಳ್ತಾ ಇದೆ ಅಂತಂದರೆ, ಇಲ್ಲಿ ಎಳ್ಳು ದೀಪನ ನಾನು ಹಚ್ಚಲಿಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಈ ತಿಂಗಳಲ್ಲಿ ನಿಮಗೆ ರಕ್ಷಕನಾಗಿ ಹನುಮಾನ್ ದೇವರು ಇದ್ದಾರೆ ಅಂತ ನನ್ನ ಇಂಟ್ಯೂಷನ್ ಹೇಳ್ತಾ ಇದೆ. ಕಮೆಂಟ್ ಬಾಕ್ಸ್ನಲ್ಲಿ ಜೈ ಹನುಮಾನ್ ಅಂತ ಖಂಡಿತ ಬರೀರಿ. ಹಾಗೆ ನೀವು ಹನುಮಂತನ ದೇವಸ್ಥಾನಕ್ಕೆ ಮಂಗಳವಾರ ಅಥವಾ ಶನಿವಾರ ಹೋಗಲಿಕ್ಕೆ ಟ್ರೈ ಮಾಡಿ. ಹಾಗೆ ಹನುಮಂತ ದೇವರಿಗೆ ಕೆಂಪು ಹೂವನ್ನು ನೀವು ಅರ್ಪಿಸೋದು ಕೂಡ ನಿಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ದಾರಿ. ಮೇಷರಾಶಿಯವರೇ, ನಾನೀಗ ಹೇಳಿರುವಂತಹ ಪ್ರತಿಯೊಂದು ಮೆಸೇಜ್ ನಿಮಗೆ ಪಾಸಿಟಿವ್ ಆಗಿ ರೀಚ್ ಆಗಿದೆ ಅಂತ ಖಂಡಿತ ಭಾವಿಸ್ತೀನಿ. ಎಲ್ಲಿಯಾದರೂ ನಿಮಗೆ ಯಾವುದಾದ್ರೂ ವಿಚಾರನ ನಾನು ಬಿಟ್ಟಿದ್ದೀನಿ, ನಿಮಗಿನ್ನೂ ವಿಚಾರಗಳು ತಿಳ್ಕೊಳ್ಬೇಕು ಅಂತ ಇದ್ದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ ವಿಚಾರನ ಫೆಬ್ರವರಿಗೆ ತಿಳ್ಕೊಳ್ಳುವಂತಹ ವಿಚಾರಗಳು ನಿಮಗೆ ಬೇಕು ಅಂತ ಅನಿಸಿದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಬರೀರಿ, ಮರಿಬೇಡಿ. ಮೇಷರಾಶಿಯವರೇ, ನೀವು ಹುಟ್ಟಿರೋದು ಸುಮ್ಮನೆ ಯಾರನ್ನೋ ಫಾಲೋ ಮಾಡ್ಕೊಂಡು ಹೋಗ್ಲಿಕ್ಕಲ್ಲ. ನಿಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇದೆ, ಅದು ನಿಮಗೆ ನೆನಪಿರಲಿ. ನಾಯಕನ ಶಕ್ತಿ ಯಾವಾಗಲೂ ಶಾಂತ ಮನಸ್ಸಿನಲ್ಲಿ ಇರೋದು, ಹಾಗೇನೆ ನಿಮ್ಮವ್ರನ್ನ ಕಾಪಾಡ್ಕೊಳ್ಳುವಂಥದ್ದು. ಮಂಗಳ ಗ್ರಹದ ಸಂಪೂರ್ಣ ಶಕ್ತಿ ನಿಮ್ಮ ಮೇಲಿರಲಿ. ಹಾಗೆಯೇ ದೇವರು ನಿಮಗೆ ಶಾಂತಿಯನ್ನು ಕೊಟ್ಟು ನಿಮ್ಮ ಜೀವನನ ಸುಗಮವಾಗಿ ನಡ್ಕೊಂಡು ಹೋಗೋದಕ್ಕೆ ನಿಮಗೆ ದಾರಿದೀಪವಾಗಿ ನಿಲ್ಲಿ. ಹನುಮಂತ ನಿಮ್ಮ ಶಕ್ತಿಯಾಗಿ ನಿಲ್ಲಿ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸುಖ, ಸಂತೋಷ, ಸೌಕರ್ಯ ದೊರಕಲಿ. ಹಾಗೆ ಶ್ರೀಹರಿನ ನೆನೆಸ್ತಾ ಈ ವಿಡಿಯೋನ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಸಂಪೂರ್ಣವಾದ ಗಮನವನ್ನು ಹರಿಸ್ಕೊಳ್ಳಿ ಅಂತ ಹೇಳ್ತಾ ಕೃಷ್ಣ ಅರ್ಪಣ ಮಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ.